ಸುಬಣ, ಸುಬಣ.
ಯಾರಮ್ಮ, ಯಾರು? ತಡೀರಿ, ಬಂದೆ.
ಅಯ್ಯೋ, ನಾನು ಹಿಂಗಮ್ಮ ಕಣಪ್ಪ, ಒಂಚೂರು ನೀರು ಬಿಡ್ಕೊಡ್ಬಾ.
ನಿಂಗಮ್ಮನ? ಯಾಕಮ್ಮ?
ಒಂಚೂರು ನೀರು ಬಿಡ್ಕೊಡ್ಬಾ ನಮ್ಮ ನಲ್ಲಿಗೆ.
ಯಮ್ಮೋ, ನೆನ್ನೆ ಬಿಟ್ಟಿತ್ತಿಲ್ವಾ ನಿನ್ನಲ್ಲಿಗೆ?
ಅಯ್ಯೋ ಅಪ್ಪ, ಉಪವಾಸ ಬಾ, ಒಂಚೂರು ಹಂಗೆ ಮಾಡ್ಗಿಡ್ಬಿಟ್ಟು ಬಾ, ಬಿಡ್ಕೊಡ್ಬಾ ಒಂಚೂರು ನೀರ.
ಹಂಗಲ್ಲ ಕಣಮ್ಮ, ನೀನು ಒಂದು ನಲ್ಲಿಗೆ ಬಿಟ್ರೆ ಅದು ಕೊಪ್ಪಳು ಲೈನು, ತೋಟದ ಲೈನು, ಅಲ್ಲೆಲ್ಲ ನೀರು ಬಿಡ್ಬಾರ್ದ ನಾನು?
ಅಯ್ಯೋ, ಎಲ್ಗಾರ ಹೆಂಗಾರ ಬಿಡ್ಕೋ, ನಮ್ಮ ಲೈನಿಗೆ ಬಿಡ್ಕೊಡ್ಬಪ್ಪ ಫಸ್ಟು.
ಅಮ್ಮ, ಹೋಗು, ಸಂಜೆಗೆ ಬಿಟ್ಕೊಡ್ತೀನಿ. ನಾನು ಒಂಚೂರ ಕೊಪ್ಪಳು ಲೈನಿಗೆ ಬಿಡಬೇಕು, ಅವ್ರಿಗೂ ಹಬ್ಬ ಅಲ್ವಮ್ಮ?
ಅಲ್ಲ ಕಣಯ್ಯ, ಸರಿಯಾಗಿ ನೀರು ಬಿಡಕ್ಕೆ ನಿಂಗೆ ಒಂದು ನಾಲ್ಕು ಚೋರಿಗೆ ಬಿಟ್ಟಿದೆಯಲ್ಲ ನೀನೆ, ಸಾಕಾಯ್ತಾವ ನಮ್ಗವು?
ಅಲ್ಲ ಕಣಮ್ಮ, ಇಡೀ ಊರಿಗೆ ನೀರು ಬಿಡಬೇಕು. ನಿನ್ನ ನೀನು ಬರೀ ನಿನ್ನ ಮನೆಗೆ ಬಿಡೋಕ್ಕಾಯ್ತದವ? ಇಟ್ಕೊಳ್ಳೋರಿ, ಬೇಗ ಬೇಕಾ ಬಿಟ್ಟಿದ್ದು ನಾನು 1 ಗಂಟೆ ಟೈಮು.
ನಾಳೆಗೆ ಹಬ್ಬ ಕನ್ಸುಬಣ, ಹೊಸಿ ಒಂದು ಕೆಲಸ ಬಿದ್ದಿಲ್ಲ. ಬಾ ಬಾ, ಒಂಚೂರು ಬಿಡ್ಕೊಡ್ಬಾ, ಪಾತ್ರೆ ಎಲ್ಲ ಗುಡ್ಡೆ ಹಾಕ್ಬಿಟ್ಟಿನಿ ಕಣೋ.
ಅಯ್ಯೋ ಅಮ್ಮ, ಬಿಟ್ಕೊಡ್ತೀನಿ ಕಂತ ಹೋಗು ಒಂಚೂರ. ಕೊಪ್ಪಳ ಲೈನಿಗೆ ಫಸ್ಟ್ ಬಿಡಬೇಕು. ನೆನ್ನೆನೂ ನಿಂಗೆ ಫಸ್ಟ್ ಬಿಟ್ಟು ಇವಾಗ ಕೊಪ್ಪಳ ಲೈನಿಗೂ ಲೇಟಾಗಿ ಬಿಡೋಕ್ಕಾಯ್ತದಾ?
ಅಪ್ಪ, ಒಂಚೂರು ಒಂದು ಅರ್ಧ ಗಂಟೆನಾರ ಬಿಡ್ಕೊಡಪ್ಪ, ಒಂದು 10 ಪಾತ್ರೆ ತುಂಬ್ಕೊಬಿಡ್ತೀನಿ ಪಾಪ, ನಿನ್ನ ಅಮ್ಮಯ್ಯ ಬಾ.
ಇವಾಗ ಅಮ್ಮಂಗೆ ಎಷ್ಟು ಹೇಳಿದ್ರು ಅರ್ಥ ಆಯ್ಕಿಲ್ಲ ಕಂತು. ನಡಿಯಮ್ಮ, ಬಿಟ್ಕೊಡ್ತೀನಿ ಆತಾಗೆ. ನಮ್ಗೊಳ್ಳೆ ತಲೆ ತಿಂತಿರಲ್ಲ ಎದ್ದಿಡ್ಕೆ ಬಂದು.
ಅಯ್ಯೋ, ಏನಾರ ಅನ್ಕೊಳ್ಳುವೆ, ಫಸ್ಟ್ ನೀರು ಬಿಡ್ಬಪ್ಪ ಒಂಚೂರ.
ನಡಿಯಮ್ಮ, ನಡಿ, ಬಿಡ್ತೀನಿ. ಇವು ಅಮ್ಮ ಎಂಥದ್ದೇ ನಾವು ಕಾಣೆ ಕಣಪ್ಪ. ಇವಳು ಒಬ್ಳಿಗೆ ನೀರು ಬಿಡ್ಕೊಂಡು ನಿಂತ್ಕೊಳಕ್ಕಾಗದ? ನಾನು ಇಡೀ ಊರಿಗೆ ನೀರು ಬಿಡಬೇಕು. ನೆನ್ನೆ ತಾನೇ ಬಿಟ್ಟಿವ್ನಿ, ಬಿಟ್ಟಿಲ್ಲ ನಾನು ನೋಡು.